ಇವತ್ತು ಈ ಹಮ್ಮಿಕೊಂಡಿರುವ ಪ್ರತಿಭಟನಾ ಒಂದು ಮೆರವಣಿಗೆ ಆಗಲಿ ಅಥವಾ ಮನವಿ ಅರ್ಪಣೆ ಕಾರ್ಯಕ್ರಮ ಆಗಲಿ, ಈ ರಾಜಕಾರಣಿಗಳು ಪತ್ರಕರ್ತರನ್ನು ಬಳಸಿಕೊಂಡು ಪತ್ರಕರ್ತರಿಂದಲೇ ಬೆಳೆದು ಪತ್ರಕರ್ತರನ್ನ ವಿರುದ್ಧವಾಗಿ ಮಾತಾಡೋದಾಗಲಿ ಅಥವಾ ನಾಯಿಗಳೆಂದು ಹೀಯಾಳಿಸುವುದಾಗಲಿ ಇದು ಖಂಡನಾರ್ಹವಾದಂಥ ಒಂದು ಅಂಶ. ಇಲ್ಲಿ ಪತ್ರಕರ್ತರು ನಾಯಿಗಳು ಹೌದು, ನಾವು ಕಾವಲು ನಾಯಿಗಳು. ಒಂದು ಸಂವಿಧಾನವನ್ನಾಗಲಿ ಅಥವಾ ನ್ಯಾಯವನ್ನಾಗಲಿ ನಾವು ಕಾಯಬೇಕಾದದ್ದು ನಮ್ಮ ಕರ್ತವ್ಯವಾಗಿರ್ತೈತಿ. ಆ ಕರ್ತವ್ಯವನ್ನು ನಾವು ಅತ್ಯಂತ ನಿಷ್ಠೆಯಿಂದ ಅಲ್ಲದೇ ಇದ್ದರೂ ಆ ಸಮೀಪ ಹೋಗಿ ನಾವು ಅದನ್ನು ರಕ್ಷಣೆಯನ್ನು ಮಾಡ್ತಾ ಇರ್ತೀವಿ. ಅದೇ ಕಾಲಕ್ಕೆ ನಾಸೀರ್ ಹುಸೇನ್ ಎಂಬ ವ್ಯಕ್ತಿ ಈ ರಾಜ್ಯಸಭೆಯ ಸದಸ್ಯನಾಗುವ ಆದ ನಂತರ ಪತ್ರಕರ್ತರ ಮೇಲೆ ಆಡಿದಂಥ, ಪತ್ರಕರ್ತರ ಬಗ್ಗೆ ಮಾತನಾಡಿದಂಥ ಶಬ್ದಗಳು ಅವು ಖಂಡನಾರ್ಹವಾದಂಥದ್ದು. ಈ ಒಂದು ಸಂದರ್ಭದಲ್ಲಿ ನಾವು ಸಂವಿಧಾನಬದ್ಧವಾಗಿ ನಮಗೆ ಅಧಿಕಾರ ಇಲ್ಲದೇ ಇರ್ಬೋದು, ಆದರೆ ಸಂವಿಧಾನದ ರಕ್ಷಣೆಯ ವಿಷಯದಲ್ಲಾಗಲಿ ಅಥವಾ ಸಂವಿಧಾನದ ಮೂರು ಅಂಗಗಳ ಜೊತೆ ಇನ್ನೊಂದು ಅಂಗ ಅಂತೇಳಿ ಗುರುತಿಸಿಕೊಳ್ಳುವಂಥ ಪತ್ರಕರ್ತರು ನಾವು ಇವತ್ತು ಸಂವಿಧಾನವನ್ನು ರಕ್ಷಿಸಲೇಬೇಕಾಗಿದೆ ಮತ್ತು ಜನತೆಗೆ ನ್ಯಾಯವನ್ನು ಒದಗಿಸಿಕೊಡುವ ದೃಷ್ಟಿಯಲ್ಲಿ ಮತ್ತು ನಮ್ಮ ವಾಕ್ ಸ್ವಾತಂತ್ರ್ಯವನ್ನು ಉಳಿಸಿಕೊಂಡು ನಾವು ಮುಂದೆ ಬರುವಂಥ ದಿನದಲ್ಲಿ ನ್ಯಾಯವನ್ನು ಎತ್ತಿ ಹಿಡಿಯಬೇಕಾದಂಥ ಒಂದು ಸಂದರ್ಭ ಇದೆ. ಈ ಸಂದರ್ಭದಲ್ಲಿ ತಮ್ಮ ವಿರೋಧವಾಗಿ ಯಾರಾದರೂ ಪತ್ರಕರ್ತರು ವರ್ತಿಸಿದರೆ ಅಥವಾ ತಮ್ಮ ಬಗ್ಗೆ ಏನಾದರೂ ಅವಹೇಳನಕಾರಿಯಾಗಲಿ ಅಥವಾ ಟೀಕೆ ಟಿಪ್ಪಣಿಗಳನ್ನು ಮಾಡಿದರೆ ಅಂಥ ಪತ್ರಕರ್ತರನ್ನು ಹೀಯಾಳಿಸುವುದನ್ನು ರಾಜಕಾರಣಿಗಳು ಇವತ್ತು ಒಂದು ತಮ್ಮ ಪ್ರತಿನಿತ್ಯದ ಕೆಲಸ ಅಂತ ತಿಳ್ಕೊಂಡಿದ್ದಾರೆ. ಆಮೇಲೆ ಪತ್ರಕರ್ತರನ್ನು ಅತ್ಯಂತ ನಿಕೃಷ್ಟವಾಗಿ ನೋಡುವಂಥ ಪರಿಸ್ಥಿತಿ ಇವತ್ತು ಒದಗಿ ಬಂದಿದೆ. ಆದರೆ ಇದು ಇನ್ನು ಮುಂದಿನ ದಿನಗಳಲ್ಲಿ ಆಗಬಾರದು. ಈ ನಾಸೀರ್ ಹುಸೇನ್ ಮಾಡಿರೋ ಒಂದು ಕೃತ್ಯದ ಬಗ್ಗೆ ನಾಸೀರ್ ಹುಸೇನ್ ಮೇಲೆ ಕಾಂಗ್ರೆಸ್ ಪಕ್ಷ ಮತ್ತು ಅನಂತಕುಮಾರ್ ಹೆಗಡೆ ಅವರ ಮೇಲೆ ಭಾರತೀಯ ಜನತಾ ಪಕ್ಷ ಕ್ರಮ ತೆಗೆದುಕೊಂಡು ಇನ್ನೂ ಪತ್ರಕರ್ತರಿಗೆ ಗೌರವವಿದೆ ಅನ್ನೋ ಒಂದು ಅಂಶವನ್ನು ಎತ್ತಿ ಹಿಡಿಯಬೇಕೆಂದು ನಾವು ಇವತ್ತು ರಾಷ್ಟ್ರಪತಿಗಳಿಗೆ ಈ ಮನವಿಯನ್ನು ಕೊಡುವ ಉದ್ದೇಶ ಏನಂತಂದರೆ, ಒಂದು ರಾಷ್ಟ್ರದ ಅತ್ಯುನ್ನತ ಹುದ್ದೆ ಆದಂಥ ರಾಷ್ಟ್ರಪತಿಗಳು ಮಾತ್ರ ಈ ಪಕ್ಷ ರಾಜಕಾರಣದ ಹೊರತುಪಡಿಸಿ ಕ್ರಮ ತೆಗೆದುಕೊಳ್ಳಬೇಕಾದಂಥ ಶಕ್ತಿ ಮತ್ತು ಅವರಿಗೆ ಹಕ್ಕು ಇದೆ. ಆ ಒಂದು ದೃಷ್ಟಿಯಿಂದ ಇದನ್ನು ತಹಶೀಲ್ದಾರ್ ಮುಖಾಂತರವಾಗಿ ನಾವು ಇವತ್ತು ಮನವಿ ಅರ್ಪಣೆ ಮಾಡ್ತಾ ಇದ್ದೀವಿ. ಧಾರವಾಡ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘ ಈ ಒಂದು ರಾಷ್ಟ್ರಪತಿಗಳಿಗೆ ಬರೆದಿರುವ ಪತ್ರವನ್ನು ನಾನು ಇಲ್ಲಿ ಸಂಕ್ಷಿಪ್ತವಾಗಿ ಓದ್ತೀನಿ.